Hi friends, welcome back to my channel. Friends, ಇವತ್ತಿನ ಈ ನನ್ನ ವಿಡಿಯೋದಲ್ಲಿ ನಾನು ನಿಮ್ಮೆಲ್ಲರಿಗೂ ಒಂದು ಸಿಂಪಲ್ ಆಗಿರೋ ಫೇಸ್ ಮಾಸ್ಕ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರಿಗೆ ತಾನೇ ಬೆಳ್ಳಗಿರಬೇಕು ಅಂತ ಇಷ್ಟ ಇಲ್ಲ ಹೇಳಿ? ಅದಕ್ಕೋಸ್ಕರ ಪಾರ್ಲರ್ಗೆ ಹೋಗಿ ತುಂಬಾ ದುಡ್ಡು ಖರ್ಚು ಮಾಡ್ಲಿಕ್ಕಾಗಲ್ಲ ಅಲ್ವಾ? ಪ್ರತಿ ಸಲ ಹೋಗಿ ಫೇಶಿಯಲ್ ಮಾಡಿಸ್ಕೊಳ್ಲಿಕ್ಕಾಗಲ್ಲ. ಸೊ ಅದಕ್ಕೆ ನಾನು ಇವತ್ತು ಮನೆಯಲ್ಲೇ ಸಿಂಪಲಾಗಿ ಯಾವ ರೀತಿ ಮನೆಯಲ್ಲೇ ಸಿಗೋ ವಸ್ತುಗಳಿಂದ ಮನೆಯಲ್ಲೇ ಸಿಗೋ ವಸ್ತುಗಳಿಂದ ಯಾವ ರೀತಿಯಾಗಿ ನಾವು ನಮ್ಮ ಬ್ಯೂಟಿನ ಕಾಪಾಡ್ಕೋಬೋದು ಅಂತ ಹೇಳಿ ಫ್ರೆಂಡ್ಸ್ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವ್ಯಾರಾದರೂ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಮಿಸ್ ಮಾಡದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಪಕ್ಕದಲ್ಲೇ ಕಾಣಿಸ್ತಿರೋ ಬೆಲ್ ಐಕಾನ್ನ ಮಿಸ್ ಮಾಡದೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅದೇ ರೀತಿ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ನನ್ನ ವಿಡಿಯೋನ ಲೈಕ್ ಮಾಡಿ ಫ್ರೆಂಡ್ಸ್. ಅದೇ ರೀತಿ ಹೆಚ್ಚೆಚ್ಚು ಜನಕ್ಕೆ ನನ್ನ ವೀಡಿಯೋಸ್ನ ಶೇರ್ ಮಾಡಿ. ಬನ್ನಿ ನೋಡೋಣ ಹಾಗಿದ್ರೆ ಯಾವ ರೀತಿಯಾಗಿ ಈ ಫೇಸ್ ಮಾಸ್ಕ್ನ ರೆಡಿ ಮಾಡೋದು ಅಂತ ಹೇಳಿ. ಫ್ರೆಂಡ್ಸ್, ನಾನಿಲ್ಲಿ ಒಂದು ಬೌಲ್ ತಗೊಂಡಿದ್ದೀನಿ. ಅದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ತಾ ಇದ್ದೀನಿ. ನೋಡಿ, ಅದು ಗಂಟಿರಬಾರ್ದು, ಆ ಥರ ನೀಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಗಂಟಿದ್ರೆ ನೀವು ಮಿಕ್ಸ್ ಮಾಡ್ಲಿಕ್ಕಾಗಲ್ಲ, ಹಚ್ಲಿಕ್ಕೆ ಕೂಡ ಆಗಲ್ಲ. ಅದರಿಂದ ನೀಟಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟ್ ಅದಕ್ಕೆ ನಾನು ಹಾಲು ಹಾಕೊಳ್ತಾ ಇದ್ದೀನಿ. ನೋಡಿ, ಹಸಿ ಹಾಲು ಹಾಕ್ತಾ ಇದ್ದೀನಿ, ರಾ ಮಿಲ್ಕು. ಕಾಯಿಸಿರೋ ಹಾಲನ್ನ ಹಾಕಬೇಡಿ, ಇದರಿಂದ ನಿಮಗೆ ಎಫೆಕ್ಟ್ ಗೊತ್ತು. ಹಸಿ ಹಾಲನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಪೇಸ್ಟ್ ಥರ ಮಾಡ್ಕೊಳ್ಳಿ, ತುಂಬ ತೆಳ್ಳಗೆ ಮಾಡ್ಕೋಬೇಡಿ. ನೋಡಿ, ಎಷ್ಟು ಬೇಕು ಅಷ್ಟೇ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟ್ ಅದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಲೆಮನ್ ಹಾಕ್ತಾ ಇದ್ದೀನಿ. ಲೆಮನ್ ಬಂದು ನಿಮಗೆ ಏನು ಯೂಸ್ ಆಗುತ್ತೆ ಅಂತಂದರೆ, ಅದರಲ್ಲಿರೋ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿಯಿಂದ ನಿಮಗೆ ಸ್ಕಿನ್ನು ಪೋರ್ಸ್ ಇದ್ದರೆ ಎಲ್ಲ ಕ್ಲೋಸ್ ಆಗುತ್ತೆ ಮತ್ತು ಗ್ಲೋನೆಸ್ ಕೂಡ ಕೊಡುತ್ತೆ. ರಾ ಮಿಲ್ಕು ನಿಮ್ಮ ಸ್ಕಿನ್ ಲೈಟ್ನಿಂಗ್ಗೆ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ನೀಟಾಗಿ ಪೇಸ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಬೇಕಷ್ಟು ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತೆಳ್ಳಗೆ ಮಿಕ್ಸ್ ಮಾಡಬೇಡಿ, ಅದು ನೀಟಾಗಿ ಪೇಸ್ಟ್ ಥರ ಇರಬೇಕು. ನಾವು ನಮ್ಮ ಟೂತ್ ಪೇಸ್ಟ್ ಯೂಸ್ ಮಾಡ್ತೀವಲ್ವ, ಆ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಆ ಥರ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಿ. ಸೊ ರೆಡಿಯಾಗಿದೆ ಇವಾಗ ನಮ್ಮ ಪೇಸ್ಟ್. ನೋಡಿದ್ರಲ್ವಾ, ಈ ಥರ ಪೇಸ್ಟ್ನ ರೆಡಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಅದನ್ನು ಈ ಥರ ಆ ಪೇಸ್ಟ್ನ ಮುಖಕ್ಕೆಲ್ಲ ಈ ಥರ ನೀಟಾಗಿ ಹಚ್ಕೊಳ್ಳಿ. ಕತ್ತು ಭಾಗಕ್ಕೂ ಕೂಡ ಹಚ್ಕೊಳ್ಳಿ, ಯಾಕಂತಂದರೆ ಕತ್ತು ಭಾಗದಲ್ಲಿ ಕೂಡ ಟ್ಯಾನ್ ಆಗಿರುತ್ತಲ್ವಾ. ಸೊ ನಿಮಗೆ ಟ್ಯಾನ್ ಎಲ್ಲ ರಿಮೂವ್ ಆದರೆ ತಾನೇ ನಿಮ್ಮ ಫೇಸ್ ಬ್ರೈಟಾಗಿ ವೈಟಾಗಿ ಕಾಣೋದು, ಸೊ ಗ್ಲೋನೆಸ್ ಬರೋದು. ಅದರಿಂದ ಕತ್ತು ಕೂಡ ಹಾಕೊಳ್ಳಿ. ಈ ಪೇಸ್ಟ್ನ ನೀಟಾಗಿ ಎಲ್ಲ ಕಡೆನೂ ಹಚ್ಕೊಳ್ಳಿ. ಹಚ್ಕೊಂಡು ನೋಡಿ, ನಾನು ತೋರಿಸ್ತಿದ್ದೀನಲ್ವ, ಅದೇ ರೀತಿಯಾಗಿ ಹಚ್ಕೊಳ್ಳಿ ಕತ್ತಿಗೆ, ಕುತ್ತಿಗೆ ಭಾಗಕ್ಕೆಲ್ಲ. ಸೊ ಅಲ್ಲೇನಾದರೂ ಬ್ಲ್ಯಾಕ್ ಮಾರ್ಕ್ಸ್ ಎಲ್ಲ ಇದ್ದರೆ ಅದೆಲ್ಲನೂ ಹೋಗುತ್ತೆ. ಸೊ ಈ ಥರ ಹಚ್ಕೊಂಡು ಫ್ರೆಂಡ್ಸ್ ಒಂದು ಟೆನ್ ಮಿನಿಟ್ಸ್ ಬಿಡಿ, ಅದು ಕಂಪ್ಲೀಟಾಗಿ ಡ್ರೈ ಆಗಬೇಕು. ಆ ಥರ ಡ್ರೈ ಆಗೋವರೆಗೂ ಬಿಡಿ ಫ್ರೆಂಡ್ಸ್ ಅದನ್ನು.
ನೀವು ಗ್ಲೋನೆಸ್ಗೋಸ್ಕರ ತುಂಬಾ ಕಾಸ್ಮೆಟಿಕ್ಸ್ನ ಯೂಸ್ ಮಾಡಿರ್ಬೋದು, ಆದರೆ ಅದು ಇನ್ಸ್ಟೆಂಟ್ ರಿಸಲ್ಟ್ ಕೊಡುತ್ತೆ. ಬಟ್ ನಿಮಗೆ ಪರ್ಮನೆಂಟಾಗಿ ರಿಸಲ್ಟ್ ಬೇಕು ಅಂತ ಹೇಳುವಾಗ ನೀವು ಈ ಥರ ಮಾಡ್ಕೊಳ್ಳೋದ್ರಿಂದ ಪರ್ಮನೆಂಟ್ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಇದು ಡ್ರೈ ಆಗಿದೆ ಫ್ರೆಂಡ್ಸ್. ನಾನೊಂದು ಟೆನ್ ಫಿಫ್ಟೀನ್ ಮಿನಿಟ್ಸೇ ಬಿಟ್ಟಿದ್ದೆ ಡ್ರೈ ಆಗಲಿಕ್ಕೆ. ಇವಾಗ ಫೇಸ್ ವಾಶ್ ಮಾಡೋಣ ತಣ್ಣೀರಿಂದ. ಸೊ ನಾನೀಗ ನೋಡಿ ತಣ್ಣೀರಲ್ಲಿ ಫೇಸ್ ವಾಶ್ ಮಾಡಿದ್ದೀನಿ. ಒಂದು ಟವಲ್ ತೊಗೊಂಡು ಒರೆಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನೀಟಾಗಿ ಒರೆಸ್ತಾ ಇದ್ದೀನಿ. ಇವಾಗ ನಿಮಗೆ ಚೇಂಜಸ್ ಗೊತ್ತಾಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ, ಅವಾಗ್ಲಿಗೂ ಇವಾಗ್ಲಿಗೂ ಎಷ್ಟು ಚೇಂಜಸ್ ಇದೆ ಅಂತ ಹೇಳಿ. ನೋಡಿ, ಈ ಥರ ನೀವು ವಾರಕ್ಕೆ ಎರಡು ಸಲ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಿಮಗೆ ತುಂಬ ಚೆನ್ನಾಗಿ ಗ್ಲೋನೆಸ್ ಬರುತ್ತೆ. ನೋಡಿ, ಫಸ್ಟಲ್ಲೇ ಇಷ್ಟು ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ ಫ್ರೆಂಡ್ಸ್.